Hi all, ಎಲ್ರಿಗೂ ನಮಸ್ಕಾರ. Welcome back to my YouTube channel. So ಇದು ಬಂದು ಭಾನುವಾರದ ವ್ಲಾಗ್ ಆಗಿರುತ್ತೆ. ಒಂದು ಫಂಕ್ಷನ್ ಇರೋದ್ರಿಂದ ನಮ್ಮ ಮನೆಗೇನೆ ಅಮ್ಮ ಹಾಗೆ ಅಶ್ವಿನಿ ಎಲ್ಲ ಬಂದಿದ್ದರು. ಸೊ ಅಲ್ಲೇ ಎಲ್ಲ ರೆಡಿಯಾಗಿ ಹೊರಟ್ವಿ. ಇನ್ನು ಭಾನುವಾರ ಒಂದು ಸೀಮಂತದ್ದು ಫಂಕ್ಷನ್ ಇತ್ತು. ಸೊ ಹಾಗಾಗಿ ಅಮ್ಮನ ಮನೆಯವ್ರನ್ನ ಹಾಗೆ ನಮ್ಮನ್ನು ಕೂಡ ಇನ್ವೈಟ್ ಮಾಡಿರೋದ್ರಿಂದ ಎಲ್ಲರೂ ಕೂಡ ಒಟ್ಟಿಗೆ ಹೊರಟ್ವಿ. ಸೊ ನಿಯರ್ ಬೈ ಇರೋದ್ರಿಂದ ಹೋಗಿ ಬರೋಣ ಅಂತ ಹೇಳಿ ಮಧ್ಯಾಹ್ನಕ್ಕೆ ಇದ್ದಿದ್ದು. ಹಾಗೆ ಈ ಸೀಮಂತ ಬಂದು ನಮ್ಮ ತಂಗಿಯವರ ನಾದಿನಿ ಮಗಳದೇ ಆಗಿರುತ್ತೆ. ಹಾಗಾಗಿ ಎಲ್ಲರೂ ಕೂಡ ಹೊರಟಿದ್ವಿ. ಇನ್ನು ಹೋಗ್ತಾ ಇದ್ದ ಹಂಗೇನೆ welcome drinks ಹಾಗೆ ಕ್ರಿಸ್ಪಿ ಪೊಟ್ಯಾಟೊ ಸ್ಟಿಕ್ಸ್ ಏನೋ ಮಾಡಿದರು. ತುಂಬ ಚೆನ್ನಾಗಿತ್ತು. ನನ್ನ ಮಗಂಗೂ ಕೂಡ ಇಷ್ಟ ಆಯಿತು, ಅವನು ಕೂಡ ತಿಂತಿದ್ದ. ಇನ್ನು welcome drinks ಎಲ್ಲ ಕುಡಿದು ಒಳಗಡೆ ಕೂಡ ಹೋದ್ವಿ. ಅಷ್ಟರಲ್ಲಾಗಲೇ ನಮ್ಮ ಫ್ಯಾಮಿಲಿಯಿಂದ ಎಲ್ಲರೂ ಕೂಡ ಬಂದಿದ್ದರು, ಎಲ್ಲ ಎಲ್ಲ ಗ್ಯಾದರ್ ಆಗಿದ್ದರು. ಇವರು ನಮ್ಮ ಅಮ್ಮನ ಮಾತಾಡಿಸ್ತಾ ಇರೋರು ಬಂದು ನಮ್ಮ ತಂಗಿಯವರ ಯಜಮಾನರು, ಅವರ ಅಕ್ಕ ಇದ್ದಾರಲ್ಲ, ಅವ್ರ ಮಗಳದನ್ನೇ ಸೀಮಂತ ನಡೀತಾ ಇರೋದು. ಸೊ ಹಾಗಾಗಿ ನಮ್ಮ ಅವ್ವ ಹಾಗೆ ನಮ್ಮ ಅತ್ತೆ, ಇನ್ನು ನಮ್ಮ ಚಿಕ್ಕಮ್ಮ ಅವ್ರ ಮೂರು ಜನ ಮಕ್ಕಳು ಎಲ್ಲರೂ ಕೂಡ ಬಂದಿದ್ದರು. ಹಾಗೆ ಸೀಮಂತ ಶಾಸ್ತ್ರ ಎಲ್ಲ ಕೂಡ ಸ್ಟಾರ್ಟ್ ಮಾಡಿದರು. ಶಾಸ್ತ್ರ ಮಾಡೋರೆಲ್ಲ ಮಾಡ್ತಾಯಿದ್ರು. ಇನ್ನು ನಾವು ಕೂಡ ಜಸ್ಟ್ ಆವಾಗ ತಾನೇ ಬಂದಿರೋದ್ರಿಂದ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಎಲ್ಲ ಜೊತೆ ಮಾತಾಡ್ತಾ ಇದ್ವಿ. ನಮ್ಮ ಅಮ್ಮನಿಂದೆ ಕೂತಿರೋದು ನಮ್ಮ ತಂಗಿ, ಅಂದರೆ ನಮ್ಮ ಚಿಕ್ಕಮ್ಮ ಅವ್ರ ಮಗಳು, ಹಾಗೆ ನಮ್ಮ ಅತ್ತೆ, ನಮ್ಮ ಚಿಕ್ಕಮ್ಮ ಮತ್ತು ನಮ್ಮ ಅವ್ವ, ಇಷ್ಟು ಜನನೂ ಕೂತಿದ್ದಾರೆ. ಇನ್ನು ಸ್ಟೇಜ್ ಮೇಲೆ ಹೋಗಿ ಬರೋಣ, ವಿಶ್ ಮಾಡ್ಬಿಟ್ಟು ಬರೋಣ ಅಂತ ಹೇಳಿ ನಾವು ಕೂಡ ಸ್ಟೇಜ್ ಹತ್ರ ಹೋಗ್ತಾ ಇದ್ವಿ. ಇನ್ನು ಕೂಡ ಶಾಸ್ತ್ರ ಎಲ್ಲ ಮಾಡೋರೆಲ್ಲ ಮಾಡ್ತಾಯಿದ್ರು. ಹಾಗೆ ಬ್ಯಾಕ್ ಡ್ರಾಪ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದರು. ಸಿಂಪಲ್ ಆಗಿದ್ರು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆ ಬಾಳೆ ಎಲೆಯಲ್ಲಿ ಮಾಡಿರುವಂಥದ್ದು ಡಿಸೈನ್ಸ್ ಎಲ್ಲ. ನನ್ನ ತಂಗಿ ಹಾಗೆ ತಂಗಿ ಮಗಳು, ನಮ್ಮಮ್ಮ ಎಲ್ಲರೂ ಕೂಡ ಸ್ಟೇಜ್ ಮೇಲೆ ಹೋಗೋಣ ಅಂತ ಹೇಳಿ ಬಂದ್ವಿ. ನನ್ನ ತಂಗಿ ಮಗಳು ಕೂಡ ಚೆನ್ನಾಗಿ ರೆಡಿಯಾಗಿದ್ಲು. ಹಾಗೆ ಸೀಮಂತ ಮಾಡಿಸ್ಕೊತಾ ಇರೋದು ಕೂಡ ಅವ್ರ ಹೆಸರು ಬಂದು ಕಾವ್ಯ ಅಂತ ಹೇಳಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ರು, ಚೆನ್ನಾಗಿ ರೆಡಿಯಾಗಿದ್ದರು ಕೂಡ. ಹಾಗೆ ಇನ್ನು ಸ್ಟೇಜ್ ಮೇಲೆ ಹೋಗಿ ನಾವು ಕೂಡ ಫೋಟೋ ಎಲ್ಲ ತೆಗೆಸ್ಕೊಂಡು ಅಲ್ಲಿಂದ ಬಂದ್ವಿ. ಮತ್ತೆ ಬಂದಾಗ ನಮ್ಮ ಇನ್ನೊಬ್ಳು ತಂಗಿ ಬಂದಿದ್ಲು, ನಮ್ಮ ಚಿಕ್ಕಮ್ಮನ ಎರಡನೇ ಮಗಳು. ಅವಳು ಕೂಡ ಅವಾಗ ತಾನೇ ಜಸ್ಟ್ ಬಂದಿರೋದ್ರಿಂದ ನೀನು ಕೂಡ ಹೋಗು ಅಂತ ಹೇಳಿ ಕಳಿಸ್ತಾ ಇದ್ರು. ಊಟಕ್ಕೆ ಹೋಗೋಣ ಅಂತ ಹೇಳಿ ಊಟ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಅಲ್ಲಿ ಫೋಟೋ ಸೆಷನ್ ನಡೀತಾ ಇತ್ತು. ಹುಡುಗಿಯವರ ಅತ್ತೆ ಮಾವ ಏನಿದ್ದಾರೆ ಫೋಟೋ ತೆಗೆಸ್ಕೊಳ್ತಾ ಇದ್ರು. ಹಾಗೆ ಮಕ್ಕಳು ಕೂಡ ಐಸ್ ಕ್ರೀಮ್ನ ತಿಂತಾ ಇರೋದ್ರಿಂದ ಒಂದು ಸ್ವಲ್ಪ ಹೊತ್ತು ಅಲ್ಲೇ ನಿಂತಿದ್ವಿ. ಇನ್ನೇನು ಹೊರಡಬೇಕಾಗಿತ್ತು. ಇನ್ನು ನಾನೇನು ನನ್ನ ತಂಗಿ ಅಂತ ಹೇಳಿದೆ, ಇವರು ನಮ್ಮ ಚಿಕ್ಕಮ್ಮ, ಹಾಗೆ ಇವ್ರು ಹಿಂದೆ ನಿಂತಿರೋದೇ ನನ್ನ ತಂಗಿ, ಹೆಸರು ರಮ್ಯಾ ಅಂತ ಹೇಳಿ. ಒಟ್ಟು ಮೂರು ಜನ ಹೆಣ್ಮಕ್ಳು ನಮ್ಮ ಚಿಕ್ಕಮ್ಮಂಗೆ. ಇವಳು ದೊಡ್ಡೋಳು, ಹಾಗೆ ಎರಡನೇವಳು ಮತ್ತು ಮೂರನೇವಳು ಕೂಡ ನೋಡಿದ್ದೀರಾ ಈ ವಿಡಿಯೋದಲ್ಲಿ. ಇನ್ನು ಅಲ್ಲಿಂದ ಎಲ್ಲ ಮುಗಿಸ್ಕೊಂಡು ಇನ್ನೇನು ಹೊರಡಬೇಕಾಗಿತ್ತು. ಅಷ್ಟರಲ್ಲಿ ನಮ್ಮ ಅಪ್ಪು ಏನಿದ್ದಾನೆ, ಪಕ್ಕದಲ್ಲಿ ಪಾರ್ಕ್ ಇತ್ತು. ಆ ಒಂದು ಹಾಲ್ ಪಕ್ಕದಲ್ಲೇ ಪಾರ್ಕ್ ನೋಡಿಬಿಟ್ಟು ಜಾರಬಂಡಿ ಆಡ್ತೀನಿ ಅಂತ ಹೇಳಿ ಹಠ ಮಾಡ್ತಿದ್ದ ಅಂತ ಅಶ್ವಿನಿ ಕರ್ಕೊಂಡೋಗಿ ಜಾರಬಂಡಿ ಎಲ್ಲ ಆಡಿಸ್ತಾ ಇದ್ಲು. ಒಂದು ಹತ್ತು ನಿಮಿಷ ಅಲ್ಲಿ ಒಂದು ಟೈಮ್ ಸ್ಪೆಂಡ್ ಮಾಡಿಕೊಂಡು ಅಲ್ಲಿಂದ ಕೂಡ ಮನೆಗೆ ಹೊರಟ್ವಿ. ಇನ್ನು ಮನೆಗೆ ಬಂದಮೇಲೆ ಮಧ್ಯಾಹ್ನ ಎಲ್ಲ ಮುಗಿಸ್ಕೊಂಡು ಬಂದಿರೋದ್ರಿಂದ ಒಂದು ಸ್ವಲ್ಪ ಹೊತ್ತೆಲ್ಲ ರೆಸ್ಟ್ ಮಾಡಿ ನಂತರ ಮತ್ತೆ ನಾನು ಬ್ಯಾಕ್ ಟು ರೊಟೀನ್ ಅಂತ ಹೇಳೋ ಹಾಗೆ ಮನೆ ಅಂದಮೇಲೆ ಕೆಲಸ ಇದ್ದೇ ಇರುತ್ತೆ. ಅದರಲ್ಲೂ ಅಡುಗೆ ಮನೆ ಕೆಲಸಕ್ಕಂತೂ ಫುಲ್ ಸ್ಟಾಪ್ ಅನ್ನೋದೇ ಇರೋದಿಲ್ಲ. ಸೊ ತುಂಬ ದಿವಸದಿಂದ ಅಂತ ಅಂದರೆ ಒಂದು ತಿಂಗಳು ಆಗಿಬಿಟ್ಟಿತ್ತು. ಇನ್ನು ಕೆನೆ ಎಲ್ಲ ಕಲೆಕ್ಟ್ ಮಾಡ್ಕೊಂಡಿರೋದೆಲ್ಲ ಏನಿತ್ತು ಅದನ್ನು ಬೆಣ್ಣೆ ಮಾಡ್ಕೊಳ್ಬೇಕಾಗಿತ್ತು. ಸೊ ಹಾಗಾಗಿ ಆ ಕೆಲಸ ಕೂಡ ಪೆಂಡಿಂಗ್ ಇತ್ತು. ಇನ್ನು ಕಲೆಕ್ಟ್ ಮಾಡಿರುವಂಥ ಕೆನೆ ಎಲ್ಲ ತೆಗೆದಿಟ್ಕೊಂಡು ಬೆಣ್ಣೆ ಎಲ್ಲ ಕಡ್ದಿಟ್ಕೊಳ್ಳೋಣ ಅಂತ ಹೇಳಿ ಎಲ್ಲದನ್ನು ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೆ. ಇನ್ನು ಇದಕ್ಕೆ ನಾನು ಐಸ್ ಕ್ಯೂಬ್ಸ್ನ ಬಳಸ್ಕೊತೀನಿ, ಬೇಗನೆ ಬೆಣ್ಣೆ ನೀಟಾಗಿ ಬಂದುಬಿಡುತ್ತೆ ಅಂತ ಹೇಳಿ. ಸ್ವಲ್ಪ ಕೋಲ್ಡ್ ಆಗಿದ್ದರೆ ಬೇಗನೆ ಬೆಣ್ಣೆ ಗ್ರೈಂಡ್ ಆಗ್ತಾ ಗ್ರೈಂಡ್ ಆಗ್ತಾ ಬೆಣ್ಣೆ ಬಂದುಬಿಡುತ್ತೆ. ಸೊ ನಾನು ಯೂಶ್ವಲಿ ಮಿಕ್ಸಿ ಜಾರ್ನ ಬಳಸ್ಕೊಂಡು ಬೆಣ್ಣೆ ತೆಗೆಯೋದು. ಈ ರೀತಿ ಕಲೆಕ್ಟ್ ಮಾಡ್ಕೊಂಡಿರೋ ಅಂಥ ಆ ಕ್ರೀಮ್ ಎಲ್ಲ ಏನಿರುತ್ತೆ ಅಂದರೆ ಹಾಲಿನ ಕೆನೆ ಎಲ್ಲ ಏನಿರುತ್ತೆ ಅದನ್ನೆಲ್ಲ ಹಾಕಿ ಯಾವ ರೀತಿ ಬೆಣ್ಣೆ ತೆಗಿತೀನಿ ಅನ್ನೋದನ್ನು ಈ ವಿಡಿಯೋ ಮುಖಾಂತರ ನೀವು ನೋಡ್ಬೋದು. ತುಂಬಾ ಈಸಿಯಾಗಿ ಹಾಲಿನ ಕೆನೆ ಎಲ್ಲ ಕಲೆಕ್ಟ್ ಮಾಡಿಕೊಂಡು ಮನೇಲೇ ಬೆಣ್ಣೆನ ರೆಡಿ ಮಾಡ್ಕೋಬೋದು. ಸೊ ಯಾವ ರೀತಿ ಮಾಡೋದನ್ನೋದನ್ನು ನೋಡೋಣ. ಸೊ ಅದಕ್ಕೂ ಮುಂಚೆ ಕೆನೆ ನಾನೇನು ಕಲೆಕ್ಟ್ ಮಾಡಿ ಇಟ್ಟಿರ್ತೀನಿ ಅದನ್ನು ಬ್ಯಾಚ್ ವೈಸ್ ಅಂದರೆ ಒಂದು ಎರಡು ಬ್ಯಾಚ್ ಮೂರು ಬ್ಯಾಚಲ್ಲಿ ನಾನು ಗ್ರೈಂಡ್ ಮಾಡ್ಕೊಳ್ತೀನಿ, ಒಟ್ಟಿಗೆ ಹಾಕ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಇದಕ್ಕೆ ಸ್ವಲ್ಪ ಐಸ್ ಕ್ಯೂಬ್ಸ್ ಹಾಕ್ಕೊಳ್ತೀನಿ. ಐಸ್ ಕ್ಯೂಬ್ಸ್ ಇಲ್ಲ ಅಂತ ಅಂದರೆ ಅಟ್ಲೀಸ್ಟ್ ಕೋಲ್ಡ್ ವಾಟರ್ ಆದರೂ ಹಾಕ್ಕೊಳ್ಬೇಕಾಗತ್ತೆ. ಒಂದು ಲೀಟ್ರ್ ವಾಟರ್ ಅಷ್ಟಾದರೂ ನಾವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಟ್ಟು ಸ್ವಲ್ಪ ಅದನ್ನು ಕೋಲ್ಡ್ ಆಗೋವರೆಗೂ ಬಿಡಬೇಕು. ಕೋಲ್ಡ್ ವಾಟರ್ನ ಯೂಸ್ ಮಾಡೋದ್ರಿಂದ ಬೆಣ್ಣೆ ಬೇಗನೆ ಬಂದ್ಬಿಡುತ್ತೆ. ಸೊ ಫಸ್ಟು ನಾನೇನು ಐಸ್ ಕ್ಯೂಬ್ಸ್ನ ಹಾಕಿ ನಾನು ಗ್ರೈಂಡ್ ಮಾಡ್ಕೊಂಡಿದ್ದೆ, ಈ ರೀತಿ ಗಟ್ಟಿ ಆಗುತ್ತೆ. ಆಮೇಲೆ ಸ್ವಲ್ಪ ಕೋಲ್ಡ್ ವಾಟರ್ನ ಹಾಕಿ ಮತ್ತೆ ಅದನ್ನು ಗ್ರೈಂಡ್ ಮಾಡ್ಕೊಳ್ಬೇಕು. ಗ್ರೈಂಡ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಬೆಣ್ಣೆ ಯಾವ ರೀತಿ ನಮಗೆ ರೆಡಿಯಾಗಿರುತ್ತೆ ಅನ್ನೋದು ಹೇಗೆ ಗೊತ್ತಾಗುತ್ತೆ ಅಂದರೆ ನೋಡ್ತಾ ಇರ್ಬೋದು. ಕ್ಯಾಪ್ ಮೇಲೆ ಈ ರೀತಿ ತಿಳಿ ಹಾಲಿನ ಥರ ನಮಗೆ ಬರೋದು ಸ್ಟಾರ್ಟ್ ಆಗುತ್ತೆ, ಅಂದರೆ ನೀರಿನ ಥರ ಎಲ್ಲ ಬರೋದು ಸ್ಟಾರ್ಟ್ ಆಗುತ್ತೆ. ಕ್ಯಾಪ್ ನೋಡ್ತಾರೆ ಗೊತ್ತಾಗುತ್ತೆ. ಸೊ ಈ ರೀತಿ ಬಂದಾಗ ಬೆಣ್ಣೆ ಆಲ್ಮೋಸ್ಟ್ ರೆಡಿಯಾಗಿದೆ ಅಂತ ಹೇಳಿ ನಾವಾಗ ಆಫ್ ಮಾಡಿಬಿಟ್ಟು ಅದನ್ನು ಒಂದು ಬೌಲ್ಗೆ ನಾವು ಹಾಕ್ಕೊಳ್ಬೇಕಾಗತ್ತೆ ರೆಡಿಯಾಗಿರುವಂಥ ಬೆಣ್ಣೆನ. ಸೊ ನೋಡ್ತಿರ್ಬೋದು, ಇವಾಗ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ ಮಜ್ಜಿಗೆನೇ ಸಪ್ರೇಟ್ ಆಗುತ್ತೆ, ಹಾಗೆ ಬೆಣ್ಣೆನೇ ಸಪ್ರೇಟ್ ಆಗುತ್ತೆ. ಸೊ ಈ ರೀತಿ ಆದಾಗ ಬೆಣ್ಣೆ ಕೂಡ ಸೊ ಈ ರೀತಿ ಆದಾಗ ಬೆಣ್ಣೆ ಕೂಡ ರೆಡಿಯಾಗಿದೆ ಅಂತ ಹೇಳಿ ಈಗ ನೀಟಾಗಿ ಅದನ್ನೆಲ್ಲ ಒಂದು ಬೌಲ್ಗೆ ತೆಗೆದಿಟ್ಕೊಳ್ಬೇಕು. ಮತ್ತು ಇದೇ ಥರನೇ ಇನ್ನೊಂದು ಸ್ವಲ್ಪ ಕೆನೆ ಹಾಕ್ಕೊಂಡು ಹಾಗೆ ಕೋಲ್ಡ್ ವಾಟರ್ನ ಹಾಕ್ಕೊಂಡು ಮತ್ತೆ ಅದೇ ರೀತಿಯೇ ಗ್ರೈಂಡ್ ಮಾಡ್ಕೊಳ್ಬೇಕಾಗತ್ತೆ. ಚಳಿಗಾಲ ಇದ್ದರೆ ಬೇಗನೆ ಬೆಣ್ಣೆ ಬಂದುಬಿಡುತ್ತೆ, ಅದೇ ಬೇಸಿಗೆಲಾದರೆ ಬೇಗ ಬೆಣ್ಣೆ ಬರೋದೇ ಇಲ್ಲ, ಗ್ರೈಂಡ್ ಮಾಡ್ತಾನೆ ಇರಬೇಕಾಗತ್ತೆ, ಅಷ್ಟು ರಿಸ್ಕ್ ಆಗುತ್ತೆ. ಸೊ ಅಂಥ ಟೈಮಲ್ಲಿ ಬೆಳಗಿನ ಜಾವನೇ ಎದ್ದು ಈ ರೀತಿ ಮಾಡ್ಕೊಳ್ಳೋದ್ರಿಂದ ಬೇಗನೆ ಬೆಣ್ಣೆ ಕೂಡ ಬರುತ್ತೆ. ಅಂದರೆ ಬೇಸಿಗೆಗಾಲದಲ್ಲಿ ಹೇಳ್ತಾ ಇರೋದು. ಬಟ್ ಇವಾಗೆಲ್ಲ ಸ್ವಲ್ಪ ಚಳಿಗಾಲ ಇರೋದ್ರಿಂದ ಬೇಗನೆ ಬೆಣ್ಣೆ ಬಂದುಬಿಡುತ್ತೆ. ಒಂದು ಟೂ ಮಿನಿಟ್ಸ್ ನಾವು ಗ್ರೈಂಡ್ ಮಾಡ್ತಿದ್ದ ಹಾಗೆಯೇ ಬಂದುಬಿಡುತ್ತೆ. ಓಕೆ, ಈಗ ಬೆಣ್ಣೆ ಎಲ್ಲ ಕಡ್ಕೊಂಡಿದ್ದಾಯಿತು. ಇವಾಗ ಅದೆಲ್ಲ ಹಾಕಿರುವಂಥ ಬೌಲ್ಗೆನೇ ಐಸ್ ಕ್ಯೂಬ್ಸ್ ಹಾಕಿಟ್ಟಿದ್ದೆ. ಇನ್ನು ಮತ್ತೆ ಇನ್ನೊಂದು ಸ್ವಲ್ಪ ಐಸ್ ಕ್ಯೂಬ್ಸ್ ಹಾಕ್ಕೊಳ್ತಾ ಇದ್ದೀನಿ. ಯಾಕೆ ಅಂತಂದರೆ ಬೇಗನೆ ತ ಅಂದರೆ ಕೋಲ್ಡಾಗಿದ್ದರೆ ತುಂಬ ಬೇಗನೆ ಬೆಣ್ಣೆ ನೀಟಾಗಿ ಬಂದುಬಿಡುತ್ತೆ ಅಂತ ಹೇಳಿ. ಸೊ ನೋಡ್ತಿದ್ರಲ್ವ ಎಷ್ಟು ಚೆನ್ನಾಗಿ ಬೆಣ್ಣೆ ರೆಡಿಯಾಗಿದೆ ಅಂತ ಹೇಳಿ ಈ ರೀತಿ ಬಂದುಬಿಡುತ್ತೆ. ನಾನು ಹತ್ತತ್ರ ಒಂದು ತಿಂಗಳ ಮೇಲೆ ಒಂದು ಹತ್ತು ದಿವಸ ಆಗಿತ್ತು ನಾನು ಕಲೆಕ್ಟ್ ಮಾಡೋದು ಸ್ಟಾರ್ಟ್ ಮಾಡಿ.
ನನಗೆ ಒಂದು ಅರ್ಧ ಕೆ ಜಿ ಅಥವಾ ಅರ್ಧ ಕೆ ಜಿಗಿಂತ ಒಂಚೂರು ಕಮ್ಮಿ ಪ್ರಮಾಣದಲ್ಲಿ, ಅಂದರೆ ಒಂದು ಫೋರ್ ಹಂಡ್ರೆಡ್ ಗ್ರಾಮ್ಸ್ ಅಂತ ಹೇಳ್ಬೋದು, ಅಷ್ಟು ನನಗೆ ಬೆಣ್ಣೆ ಸಿಗುತ್ತೆ. ಸೊ ಈ ರೀತಿ ಮನೆಯಲ್ಲೇ ಬೆಣ್ಣೆ ರೆಡಿ ಮಾಡ್ಕೊಳ್ಳೋದ್ರಿಂದ ಯಾವುದೇ ಪ್ರಿಸರ್ವೇಟಿವ್ಸ್ ಹಾಕಿರಲ್ಲ, ಹಾಗೆ ಆರ್ಟಿಫಿಷಿಯಲ್ ಕಲರ್ಸ್ನ ನಾವು ಯಾವುದೂ ಯೂಸ್ ಮಾಡಿರಲ್ಲ. ಫ್ರೆಶ್ ಆಗಿ ಹೋಮ್ ಮೇಡ್ ಬಟರ್ ಆಗಿರುತ್ತೆ. ಹಾಗೆ ಇದನ್ನು ತುಪ್ಪ ಮಾಡ್ಕೊಂಡಾಗ ತುಂಬಾ ಚೆನ್ನಾಗಾಗತ್ತೆ. ನಾನು ಇದರಲ್ಲಿ ತುಪ್ಪ ಮಾಡ್ಕೊಳ್ಳೋದು ಕೆಲವೊಂದು ಸತಿ ಬ ಅಡುಗೆಗೆ ಬಳಸ್ಕೊಳ್ಳೋದಕ್ಕೆ ಯೂಸ್ ಮಾಡ್ಕೊಳ್ತೀನಿ. ಇಲ್ಲ ಅಂತಂದರೆ ಕೆಲವೊಂದು ಸತಿ ದೇವ್ರ ಮನೆಗೆ ಅಂದರೆ ತುಪ್ಪದ ದೀಪ ಹಚ್ಚೋದಕ್ಕೆ ಅಥವಾ ದೇವರಿಗೆ ತುಪ್ಪದ ಬತ್ತಿ ಹಚ್ಕೊಳ್ಳೋದಕ್ಕೆಲ್ಲ ಯೂಸ್ ಮಾಡ್ಕೊಳ್ತೀನಿ. ನಾನು ಕೂಡ ಒಂದು ತ್ರೀ ಫೋರ್ ಡೇಸಿಂದನೂ ಅಂದ್ಕೊಳ್ತಾನೆ ಇದ್ದೆ ಬೆಣ್ಣೆ ಎಲ್ಲ ರೆಡಿ ಮಾಡಿ ಇಟ್ಬಿಡೋಣ ಅಂತ ಹೇಳಿ, ಬಟ್ ಆಗಿರಲಿಲ್ಲ. ಇನ್ನು ಆವತ್ತು ಸ್ವಲ್ಪ ಕೆಲಸ ಎಲ್ಲ ಏನಿರಲಿಲ್ಲ, ಭಾನುವಾರ ಆಗಿರೋದ್ರಿಂದ ಅಂತ ಹೇಳಿ ಎಲ್ಲ ಬೆಣ್ಣೆ ಎಲ್ಲ ಕಡ್ದಿಟ್ಟೆ. ಇನ್ನು ಒಂದು ತಿಂಗಳ ಮೇಲೆ ಹತ್ತತ್ರ ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಆದರೂ ಕೂಡ ಕಲೆಕ್ಟ್ ಮಾಡಿಟ್ಟಿರುವಂಥ ಹಾಲಿನ ಕೆನೆ ಯಾವುದೇ ರೀತಿ ಸ್ಮೆಲ್ ಬರೋದಿಲ್ಲ. ಆ ರೀತಿ ಯಾವ ರೀತಿ ನಾವು ಸ್ಟೋರ್ ಮಾಡಬೇಕು, ಫ್ರಿಜ್ಜಲ್ಲಿಟ್ಟರು ಕೂಡ ಕೆಲವೊಂದು ಸತಿ ಸ್ಮೆಲ್ ಬಂದ್ಬಿಡುತ್ತೆ. ಆ ಸ್ಮೆಲ್ ಬರ್ದಲೇ ಇರೋ ಹಾಗೆ ನಾವು ಯಾವ ರೀತಿ ಪ್ರಿಸರ್ವ್ ಮಾಡ್ಕೋಬೇಕು ಅನ್ನೋದು ಕೂಡ ತುಂಬಾ ಮುಖ್ಯ ಆಗಿರುತ್ತೆ. ಸೊ ಅಪ್ಕಮಿಂಗ್ ವೀಡಿಯೋಸಲ್ಲಿ ಅದ್ರ ರಿಲೇಟೆಡ್ ಕೂಡ ನಾನು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಅಂದರೆ ಯಾವ ರೀತಿ ನಾನು ಕೆನೆನ ಸ್ಟೋರ್ ಮಾಡಿರ್ತೀನಿ ಅನ್ನೋದನ್ನು ಕೂಡ ವೀಡಿಯೋನು ಕೂಡ ನಾನು ಶೇರ್ ಮಾಡ್ಕೊಳ್ತೀನಿ. ಓಕೆ, ಈಗ ಫೈನಲಾಗಿ ಬೆಣ್ಣೆ ಎಲ್ಲ ಕಡ್ದಿದ್ದೆಲ್ಲ ಆಯಿತು. ಸೊ ನೋಡ್ತಾ ಇರ್ಬೋದು ಇಷ್ಟು ಬೆಣ್ಣೆ ನನಗೆ ಸಿಕ್ಕಿದೆ. ಸೊ ಇದನ್ನು ನಾನು ಫ್ರಿಜ್ಜಲ್ಲಿಟ್ಟು ಲೇಟರ್ ಆನ್ ನಾನು ಇದನ್ನು ತುಪ್ಪ ಮಾಡಿ ಎತ್ತಿಟ್ಕೊಳ್ತೀನಿ. ರೆಡಿ ಮಾಡಿ ಇಟ್ಕೊಂಡಿರುವಂಥ ಬೆಣ್ಣೆನ ಒಂದು ಲಿಡ್ ಕ್ಲೋಸ್ ಮಾಡಿ ಫ್ರಿಜ್ಜಲ್ಲಿ ನಾವು ಹಾಲೆಲ್ಲ ಎಲ್ಲಿಡ್ತೀವಿ ಆ ಒಂದು ಸೆಕ್ಷನಲ್ಲಿ ಹಿಂಭಾಗಕ್ಕೆ ಆಗೋ ಹಾಗೆ ನಾನು ಇಡ್ತೀನಿ. ಸ್ವಲ್ಪ ಕೋಲ್ಡ್ ಜಾಸ್ತಿ ಇದ್ದಾಗ ಬೆಣ್ಣೆ ಕಡ್ದಿರೋದು ಕೂಡ ಫ್ರೆಶ್ ಆಗಿರುತ್ತೆ. ಹಾಗೆ ಒಂದು ತ್ರೀ ಫೋರ್ ಡೇಸ್ ಬಿಟ್ಕೊಂಡು ನಾವು ತುಪ್ಪ ಮಾಡ್ಕೊಳ್ತೀವಿ ಅಂದರೂ ಕೂಡ ಏನೂ ಆಗ್ದಲೇ ಚೆನ್ನಾಗಿರುತ್ತೆ ಫ್ರೆಶ್ ಆಗಿ. ಇನ್ನು ರೆಡಿ ಮಾಡಿ ಇಟ್ಟಿರುವಂಥ ಬೆಣ್ಣೆನ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿದ್ದಾಯಿತು. ಇನ್ನು ಮಿಕ್ಕಿರುವಂಥ ಮಜ್ಜಿಗೆ ಏನಿರುತ್ತೆ, ಸೊ ಇದನ್ನು ನಾವು ಕುಡಿಯೋದಕ್ಕಂತೂ ಆಗೋದಿಲ್ಲ, ಯಾಕಂದರೆ ಒಂದು ತಿಂಗಳು ಹತ್ತತ್ರ ನಾವು ಕೆನೆ ಸ್ಟೋರ್ ಮಾಡಿ ಮಾಡಿರೋದ್ರಿಂದ ಅಷ್ಟು ಟೇಸ್ಟ್ ಇರೋದಿಲ್ಲ. ಸೊ ಹಾಗಾಗಿ ಇದನ್ನು ಕೂಡ ನಾನು ಯಾವ ರೀತಿ ಪನ್ನೀರ್ ಮಾಡ್ಕೊಳ್ತೀನಿ ಅಂತ ಹೇಳಿ ಶೇರ್ ಮಾಡ್ತಾ ಇದ್ದೀನಿ ನೋಡಿ. ಮೊದಲಿಗೆ ಆ ಮಜ್ಜಿಗೆ ಏನಿರುತ್ತೆ ಅದನ್ನು ಒಂದು ಪಾತ್ರೆಗೆ ಹಾಕಿ ಕಾಯೋದಕ್ಕೆ ಇಡಬೇಕು. ಅಂದರೆ ಹಾಲು ಕಾಯಿಸ್ಕೊಳ್ತೀವಲ್ಲ ಅದೇ ರೀತಿ ಕಾಯಿಸ್ಕೊಳ್ಬೇಕಾಗತ್ತೆ. ಇದಕ್ಕೆ ಇವಾಗ ಎರಡು ಟೇಬಲ್ ಸ್ಪೂನ್ ಅಥವಾ ಒಂದೂವರೆ ಟೇಬಲ್ ಸ್ಪೂನಷ್ಟು ವಿನೆಗರ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅಥವಾ ನೀವು ವಿನೆಗರ್ ಇಲ್ಲ ಅಂತಂದರೆ ನಿಂಬೆಹಣ್ಣಿನ ರಸ ಕೂಡ ಯೂಸ್ ಮಾಡ್ಕೊಳ್ಬೋದು. ಸೊ ಇದು ಕಂಪ್ಲೀಟಾಗಿ ಕಾಯಬೇಕು, ಅಂದರೆ ಕುದಿ ಬರೋವರೆಗೂ ನಾವು ಇದನ್ನು ಕಾಯಿಸ್ಕೊಳ್ಬೇಕಾಗತ್ತೆ. ಒಂದು ಸತಿ ಇದೆಲ್ಲ ಕಂಪ್ಲೀಟಾಗಿ ಬಿಸಿ ಆಗೋದು ಸ್ಟಾರ್ಟ್ ಆಗ್ತಿದ್ದ ಹಾಗೇನೆ ಮೇಲ್ಗಡೆ ಭಾಗ ನೋಡ್ತಾ ಇರ್ಬೋದು, ಈ ರೀತಿ ಫ್ರೆಶ್ ಆಗಿ ಕ್ರೀಮ್ ಥರ ನಮಗೆ ಏನು ಸಿಗುತ್ತೆ ಇದೇ ಪನ್ನೀರಾಗಿರುತ್ತೆ. ಹಾಗೆ ಕೆಳಗಡೆ ತಿಳಿ ನೀರು ಥರ ಬಿಟ್ಕೊಳ್ತಾ ಬರುತ್ತೆ. ಸೊ ಕ್ರೀಮ್ ಥರ ನೀವೇನು ನೋಡ್ತಾ ಇದ್ದೀರಾ ಇದು ಇನ್ನೂ ಕೂಡ ಥಿಕ್ಕಾಗಿ ಬರೋದು ಸ್ಟಾರ್ಟ್ ಆಗುತ್ತೆ. ಅಲ್ಲಿವರೆಗೂ ಇದನ್ನು ನಾವು ಕಾಯಿಸ್ಕೊಳ್ಬೇಕಾಗತ್ತೆ. ಆದಷ್ಟು ಸ್ಟವ್ ಮುಂದೆನೇ ನಿಂತ್ಕೊಂಡು ಇದನ್ನು ತಿರುಗಿಸ್ತಾ ತಿರುಗಿಸ್ತಾ ನಾವು ಕಾಯಿಸ್ಕೊಳ್ಬೇಕು. ಒಂದು ಸೆಕೆಂಡ್ ನಾವು ಇಲ್ಲ ಅಂತ ಅಂದ್ರೂ ಹುಬ್ಬು ಬಂದ್ಬಿಡುತ್ತೆ. ಹಾಗಾಗಿ ಈಗ ನೋಡ್ತಾ ಇರ್ಬೋದು ಕಂಪ್ಲೀಟಾಗಿ ಇದು ಕುದಿಯೋ ರೀತಿ ಆಗಿದೆ. ಹಾಗೆ ಫ್ರೆಶ್ ಆಗಿ ಥಿಕ್ಕಾಗಿ ನಮಗೆ ಪನ್ನೀರ್ ಸಿಕ್ಕಿದೆ, ನೋಡ್ತಾ ಇದ್ದೀರಾ ಅಲ್ವಾ. ಸೊ ಇದೇನೇ ಪನ್ನೀರ್ ನಮಗೆ ಸಿಕ್ಕಿರುವಂಥದ್ದು.
ಈ ರೀತಿ ಪನ್ನೀರನ್ನ ನಾವು ರೆಡಿ ಮಾಡ್ಕೊಳ್ಬೋದು. ಸೊ ಈಗ ಇದು ಕಂಪ್ಲೀಟ್ ಆಗಿದೆ. ಯಾವಾಗ ಈ ರೀತಿ ತಿಕ್ಕಾಗಿ ನಮಗೆ ಒಂದು ಔಟರ್ ಲೇಯರ್ ಪನ್ನೀರ್ ಸಿಗುತ್ತೋ ಆವಾಗ ಇದು ರೆಡಿ ಆಗಿದೆ ಅಂತ ಹೇಳಿ. ಸೊ ಈಗ ಸ್ಟವ್ ಕೂಡ ಆಫ್ ಮಾಡಿ ಇದನ್ನ ಇವಾಗ ಫಿಲ್ಟರ್ ಮಾಡ್ಕೊಳ್ಬೇಕಾಗತ್ತೆ. ಒಂದು ಕಾಟನ್ ಕ್ಲಾತ್ ಇದ್ದರೆ ಅದನ್ನು ಹಾಕ್ಬಿಟ್ಟು ನೀವು ಫಿಲ್ಟರ್ ಮಾಡ್ಕೋಬೋದು. ಬಟ್ ನಾನು ಇದೇ ರೀತಿಯೇ ಫಿಲ್ಟರ್ ಮಾಡ್ಕೊಳ್ಳೋದು. ಫಿಲ್ಟರ್ನ ಉಪಯೋಗಿಸ್ಕೊಂಡು ಅದರೊಳಗಡೆನೆ ನಾನು ಇದನ್ನು ಫಿಲ್ಟರ್ ಮಾಡ್ಕೊಳ್ತೀನಿ. ಸೊ ನಮಗೆ ಪನ್ನೀರ್ ಸಿಕ್ಕಿದ ಮೇಲೆ ಕಂಪ್ಲೀಟಾಗಿ ನೀರಿನ ಅಂಶ ಎಲ್ಲ ಸಪ್ರೇಟ್ ಆಗಿಬಿಟ್ಟಿರುತ್ತೆ. ಸೊ ಅದನ್ನು ಫಿಲ್ಟರ್ ಮಾಡ್ಕೊಳ್ಬೇಕು. ನೋಡಿ, ಒಂದು ಹಾಲಲ್ಲಿ ಅಥವಾ ಹಾಲಿನ ಕೆನೆಯಲ್ಲಿ ಬೆಣ್ಣೆ ಮಾಡಿ ಅದರಲ್ಲಿ ಪನ್ನೀರ್ ಕೂಡ ಮಾಡ್ಕೊಳ್ಬೋದು. ಹಾಲಿನ ಐಟಮ್ಸಲ್ಲಿ ನಾವು ಏನೂ ಕೂಡ ವೇಸ್ಟ್ ಮಾಡುವಂಥದ್ದು ಏನೂ ಇರೋದಿಲ್ಲ, ಎಲ್ಲನೂ ಕೂಡ ಯೂಸ್ ಆಗುತ್ತೆ. ಸೊ ಈಗ ನೋಡಿ, ಕಂಪ್ಲೀಟಾಗಿ ನೀರು ಕೂಡ ಸಪ್ರೇಟ್ ಆಗಿದೆ, ನೋಡ್ತಿದ್ದೀರಲ್ವ, ಕಂಪ್ಲೀಟಾಗಿ ನೀರೇ ಆಗಿರುತ್ತೆ ಅದು, ಹಾಲಿನ ಅಂಶದಲ್ಲಿ ಏನೂ ಇರೋದಿಲ್ಲ. ಸೊ ನಮಗೇನು ಸಿಕ್ಕಿರುತ್ತೆ ಅದು ಪನ್ನೀರಾಗಿರುತ್ತೆ. ಸೊ ಇದನ್ನು ಒಂದು ಐದರಿಂದ ಹತ್ತು ನಿಮಿಷನಾದ್ರೂ ನೀರೆಲ್ಲ ಕಂಪ್ಲೀಟಾಗಿ ಫಿಲ್ಟರ್ ಆಗೋವರೆಗೂ ಹಾಗೆ ಬಿಟ್ಬಿಡಬೇಕು. ಪನ್ನೀರ್ ಏನಿರುತ್ತೆ ಅದು ಫಿಲ್ಟರಲ್ಲಿ ಹಾಗೇ ಇಟ್ಬಿಟ್ಟು ಒಂದು ಐದರಿಂದ ಹತ್ತು ನಿಮಿಷ ಹಾಗೆ ಬಿಡಬೇಕಾಗತ್ತೆ. ನೀರೆಲ್ಲ ಕಂಪ್ಲೀಟಾಗಿ ಡ್ರೈನ್ ಆದಮೇಲೆ ಪನ್ನೀರ್ ನಮಗೆ ನೀಟಾಗಿ ಸಿಕ್ಬಿಡುತ್ತೆ. ಈಗ ಆಲ್ರೆಡಿ ಪನ್ನೀರ್ ರೆಡಿ ಆಗಿದೆ. ಸ್ವಲ್ಪ ಇದು ನೀರೆಲ್ಲ ಡ್ರೈನ್ ಔಟ್ ಆಗಬೇಕು. ಸೊ ಪನ್ನೀರಲ್ಲಿರುವಂಥ ನೀರೆಲ್ಲ ಕಂಪ್ಲೀಟಾಗಿ ಫಿಲ್ಟರ್ ಆದಮೇಲೆ ಅದನ್ನು ಒಂದು ಬಾಕ್ಸಿಗೆ ಅಥವಾ ಒಂದು ಕಂಟೈನರ್ಗೆ ಹಾಕಿ ಲಿಡ್ ಕ್ಲೋಸ್ ಮಾಡಿ ನಾವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಳ್ಬೋದು. ನನಗಿಲ್ಲಿ ಒಂದು ಹಂಡ್ರೆಡ್ ಗ್ರಾಮ್ಸಷ್ಟು ಪನ್ನೀರ್ ಸಿಕ್ಕಿದೆ, ನೋಡ್ತಾ ಇರ್ಬೋದು. ಸೊ ಇದನ್ನು ಒಂದು ಟಿಫನ್ ಬಾಕ್ಸಿಗೆ ಹಾಕಿ ನಾನು ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಫೈವ್ ಡೇಸಿಂದ ಸೆವೆನ್ ಡೇಸ್ವರೆಗೂ ಫ್ರಿಜ್ಜಲ್ಲಿ ಇಟ್ಟರು ಕೂಡ ಅದೇನು ಕೂಡ ಕೆಡೋದಿಲ್ಲ, ಚೆನ್ನಾಗಿರುತ್ತೆ ಫ್ರೆಶ್ ಆಗಿ. ನಾವು ಗ್ರೇವಿಗಳಿಗೆ ಅಥವಾ ಪನ್ನೀರಲ್ಲಿ ಮಾಡುವಂಥ ಐಟಮ್ಸ್ಗೆ ಯೂಸ್ ಮಾಡ್ಕೋಬೋದು. ಸೊ ಬಾಕ್ಸಿಗೆ ಹಾಕಿ ಅದನ್ನು ಸೆಟ್ ಮಾಡಿ ನೀಟಾಗಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಹಾಗೆ ಏನು ಕೂಡ ರಿಮೈನಿಂಗ್ಸ್ ಕೂಡ ಉಳ್ಕೊಳ್ಳೋದಿಲ್ಲ, ನೀಟಾಗಿ ಪನ್ನೀರೆಲ್ಲ ಬಂದ್ಬಿಡುತ್ತೆ. ಹಾಗೆ ಇದನ್ನು ನಾದ್ಕೋಬೇಕು ಅನ್ನೋ ಅವಶ್ಯಕತೆಯೂ ಇರೋದಿಲ್ಲ. ಈ ರೀತಿ ಜಸ್ಟ್ ನಾವು ಬಾಕ್ಸಿಗೆ ಹಾಕಿ ನೀಟಾಗಿ ಸೆಟ್ ಮಾಡಿ ಫ್ರಿಜ್ಜಲ್ಲಿ ಇಟ್ಟರೆ ಅದೇ ಪನ್ನೀರಾಗಿ ನೀಟಾಗಿ ಸೆಟ್ ಆಗಿರುತ್ತೆ. ಸೊ ನೋಡಿದ್ರಲ್ವಾ ಯಾವ ರೀತಿ ಹಾಲನ್ನು ಬಳಸ್ಕೊಂಡು ಅಥವಾ ಹಾಲಿನ ಕೆನೆನ ಬಳಸ್ಕೊಂಡು ಯಾವ ರೀತಿ ಬೆಣ್ಣೆ ರೆಡಿ ಮಾಡ್ಕೋಬೋದು, ಹಾಗೆ ಪನ್ನೀರ್ ಕೂಡ ನಮಗೆ ಸಿಗುತ್ತೆ. ಹಾಗೆ ಹಾಲಿನ ಪ್ರಾಡಕ್ಟ್ಸಲ್ಲಿ ಏನೂ ಕೂಡ ವೇಸ್ಟ್ ಆಗೋದಿಲ್ಲ ಅನ್ನೋದಂತೂ ನಿಜನೇ. ಮೊಸರು ಮಾಡ್ಕೊಳ್ತೀವಿ, ಬೆಣ್ಣೆ ಮಾಡ್ಕೊಳ್ತೀವಿ, ತುಪ್ಪ ಮಾಡ್ಕೊಳ್ತೀವಿ, ಇನ್ನು ಪನ್ನೀರ್ ಕೂಡ ಮಾಡ್ಕೊಳ್ಬೋದು. ಇದೇ ರೀತಿಯೇ ಮಾಡ್ಕೊಳ್ಳಿ, ಏನು ಕೂಡ ವೇಸ್ಟ್ ಮಾಡಬೇಡಿ. ಹಾಗೆ ಇನ್ನು ಒಡೆದಿರೋ ಹಾಲು ಏನಿರುತ್ತೆ ಅದನ್ನು ಕೂಡ ನೀವು ವಿನೆಗರ್ ಹಾಕಿ ಇವಾಗ ನಾನು ತೋರಿಸಿರೋ ರೀತಿಯಲ್ಲೇ ಪನ್ನೀರ್ನ ಕೂಡ ನೀವು ಸೆಟ್ ಮಾಡ್ಕೊಳ್ಬೋದು. ಸೇಮ್ ಮೆಥಡನ್ನೇ ಫಾಲೋ ಮಾಡಿ ನೀವು ಪನ್ನೀರ್ ಮಾಡ್ಕೊಳ್ಬೋದು. ಯಾವುದನ್ನೇ ಆಗಲಿ ವೇಸ್ಟ್ ಮಾಡೋದಕ್ಕೆ ಹೋಗಬೇಡಿ. ಇನ್ನು ಇದಿಷ್ಟು ಆದ ನಂತರ ಬಳಸಿರುವಂಥ ಪಾತ್ರೆಗಳೆಲ್ಲ ಜಿಡ್ಡಾಗೋದಂತೂ ಕಾಮನ್ ಆಗಿರುತ್ತೆ. ಅಂದರೆ ಹಾಲಿನ ಪದಾರ್ಥಗಳು ಯಾವುದೇ ಆಗಲಿ ಜಿಡ್ಡಿದ್ದೇ ಇರುತ್ತೆ. ಸೊ ಆ ಜಿಡ್ಡನ್ನೆಲ್ಲ ವಾಶ್ ಮಾಡಿ ಇಟ್ಕೊಳ್ಳೋದು ಕೂಡ, ಅಂದರೆ ಪಾತ್ರೆಗಳನ್ನೆಲ್ಲ ನೀಟಾಗಿ ತೊಳೆದಿಟ್ಕೊಳ್ಳೋದು ಕೂಡ ಮುಖ್ಯ ಆಗಿರುತ್ತೆ. ಅದನ್ನು ಕೂಡ ನಾನು ಶೇರ್ ಮಾಡ್ತಾಯಿದ್ದೀನಿ ನೋಡಿ. ತುಂಬಾ ಈಸಿಯಾಗಿ ಜಿಡ್ಡನ್ನು ನಾವು ಈಸಿಯಾಗಿ ತೆಗಿಬೋದು. ಅಂದರೆ ಕೆಟಲಲ್ಲಿ ಬಿಸಿ ನೀರನ್ನ ಕಾಯಿಸಿಟ್ಕೊಂಡಿದ್ದೆ. ಸೊ ಆ ಬಿಸಿನೀರನ್ನ ಯೂಸ್ ಮಾಡಿಕೊಂಡು ಫಸ್ಟು ಒಂದು ಬೌಲ್ನ ನಾನು ನೀಟಾಗಿ ವಾಶ್ ಮಾಡ್ಕೊಳ್ತೀನಿ. ನಂತರ ಒಂದು ಸ್ವಲ್ಪ ತಣ್ಣೀರು ಹಾಗೆ ಬಿಸಿನೀರನ್ನ ಹಾಕಿ, ಅಂದರೆ ಉಗುರು ಬೆಚ್ಚಗೆ ನೀರನ್ನು ಮಾಡಿಕೊಂಡು, ಅಂದರೆ ನಾವು ಮುಟ್ಟೋ ಅಷ್ಟು ಬಿಸಿ ಇರಬೇಕು, ಸ್ವಲ್ಪ ಬಿಸಿನೇ ಇದ್ದರೆ ಒಳ್ಳೆಯದು.
ಅದರೊಳಗಡೆ ನೀಟಾಗಿ ಯೂಸ್ ಮಾಡಿರುವಂಥ ಮಿಕ್ಸಿ ಜಾರ್ ಆಗಿರ್ಬೋದು, ಕ್ಯಾಪ್ ಆಗಿರ್ಬೋದು, ಈ ರೀತಿ ನೀಟಾಗಿ ಡಿಪ್ ಮಾಡಿದ್ರೆ ಆ ಬಿಸಿ ನೀರಿಗೆನೇ ಕಂಪ್ಲೀಟಾಗಿ ಜಿಡ್ಡೆಲ್ಲ ಬಿಟ್ಕೊಂಡ್ಬಿಡುತ್ತೆ. ಸೊ ನೋಡ್ತಾ ಇದ್ದೀರಲ್ವ, ಈಸಿಯಾಗಿ ಕ್ಲೀನ್ ಮಾಡ್ಕೊಂಬಿಡ್ಬೋದು. ಬಟ್ ನಾವು ಹಾಗೇನೇ ಯಾವ್ದಾದ್ರು ಒಂದು ಡಿಟರ್ಜೆಂಟ್ ಲಿಕ್ವಿಡ್ನ ಯೂಸ್ ಮಾಡಿ ವಾಶ್ ಮಾಡಿ ಇಟ್ಕೊಳ್ತೀವಿ ಅಂತ ಅಂದರೆ ತುಂಬಾ ಟೈಮ್ ಕನ್ಸ್ಯೂಮಿಂಗ್ ಆಗಿರುತ್ತೆ. ಸೊ ಈ ವಿಧಾನದಲ್ಲಿ ಕ್ಲೀನ್ ಮಾಡ್ಕೊಳ್ಳಿ, ತುಂಬಾ ಈಸಿ ಆಗುತ್ತೆ. ಬಿಸಿನೀರಲ್ಲಿ ನೀಟಾಗಿ ಎಲ್ಲದನ್ನು ಡಿಪ್ ಮಾಡಿಕೊಂಡು ಫಸ್ಟು ಜಿಡ್ಡಿನ ಅಂಶ ಎಲ್ಲ ತೆಗೆದುಬಿಟ್ಟು ನಂತರ ಡಿಟರ್ಜೆಂಟ್ ಲಿಕ್ವಿಡ್ನ ಯೂಸ್ ಮಾಡಿ ವಾಶ್ ಮಾಡಿಕೊಂಡ್ರೆ ಆಯಿತು. ಇನ್ನು ಜಾರನ್ನ ವಾಶ್ ಮಾಡುವಾಗ ಸ್ವಲ್ಪ ಹುಷಾರಾಗಿರ್ಬೇಕಾಗತ್ತೆ, ಯಾಕಂದರೆ ಬಿಸಿ ಬಿಸಿ ನೀರು ಹಾಕೋದ್ರಿಂದ ಜಾರು ಹಾಳಾಗೋಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ಮೈಲ್ಡಾಗಿ ಬಿಸಿ ಇರುವಂಥ ನೀರನ್ನು ಹಾಕಿ ನಂತರ ವಾಶ್ ಮಾಡಿ ತೆಗೆದಿಟ್ಕೊಳ್ಳಿ. ಸೊ ಬೆಣ್ಣೆ ಕಡ್ದಾಗೆಲ್ಲ ನಾನು ಇದೇ ರೀತಿಯೇ ವಾಶ್ ಮಾಡ್ಕೊಳ್ಳೋದು ಕೂಡ. ಸೊ ಹಾಲನ್ನು ಯೂಸ್ ಮಾಡಿಕೊಂಡು ಅಥವಾ ಹಾಲಿನ ಕೆನೆನ ಯೂಸ್ ಮಾಡಿಕೊಂಡು ಯಾವ ರೀತಿ ಬೆಣ್ಣೆ ಮಾಡಿಕೊಂಡೆ, ಹಾಗೆ ಪನ್ನೀರ್ ಕೂಡ ರೆಡಿ ಮಾಡಿಕೊಂಡೆ ಅನ್ನೋದನ್ನು ನೋಡಿದ್ದೀರಾ. ಸೊ ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೆಚ್ಚು ಶೇರ್ ಮಾಡೋದ್ರಿಂದ ಬೇರೆಯೊಬ್ರಿಗೂ ಕೂಡ ಇದು ಯೂಸ್ ಆಗುತ್ತೆ ಅಂತ ಹೇಳ್ತಾ, ಇನ್ನೂ ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ meet you in the next vlog. Thanks for watching.